ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸಿಂಹ ರಾಶಿಯ ಮೇ ತಿಂಗಳಿನ ಶುಭ ಫಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಮಾಜದಲ್ಲಿ ರಾಜ ಗೌರವದಿಂದ ಹೊಂದಿರುವಂಥ ಈ ರಾಶಿಯವರು ಎಲ್ಲ ವಿಷಯದಲ್ಲಿ ಧೈರ್ಯವಾಗಿ ಮುನ್ನಡೆದು ಕೆಲಸವನ್ನು ಸಾಧಿಸುವಲ್ಲಿ ಜಯ ಹೊಂದುವಂತಹ ಈ ರಾಶಿಯವರಿಗೆ ಈ ತಿಂಗಳು ಅತಿ ಹೆಚ್ಚು ಲಾಭವನ್ನು ಸಿಗಲಿದೆ. ಸಿಂಹರಾಶಿ. ಈ ಸಿಂಹರಾಶಿಯ ಅಧಿಪತಿ ಮೇಷದಲ್ಲಿ ಉಚ್ಚ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಈ ಗ್ರಹವು ರಾಜ ಗೌರವ ಹಾಗೂ ಸರ್ಕಾರದಲ್ಲಿ ಮುಖ್ಯ ಸ್ಥಾನವನ್ನು ಪಡೆದು ಹೆಚ್ಚು ಲಾಭವನ್ನು ತಂದುಕೊಡಲಿದ್ದಾನೆ. ಸಿಂಹರಾಶಿಗೆ ಎರಡನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಕೇತು ಶಾಂತಿಯನ್ನು ಮಾಡಿಸುವುದು ಉತ್ತಮ. ಸಿಂಹರಾಶಿಗೆ ಹನ್ನೆರಡನೇ ಸ್ಥಾನದಲ್ಲಿ ಕುಜ ಇರುವ ಕಾರಣ ಹೆಚ್ಚು ಮಂಗಲ ಕಾರ್ಯಕ್ಕೆ ವೆಚ್ಚ ಮಾಡುತ್ತಾರೆ ಎಂಬುದು ನಿದರ್ಶನ. ಸಿಂಹರಾಶಿಯವರು ಈ ವೇಳೆ ಸುಬ್ರಹ್ಮಣ್ಯನ ಆರಾಧನೆ ಮಾಡುವುದರಿಂದ ಹೆಚ್ಚು ಲಾಭವನ್ನು ಪಡೆಯಲಿದ್ದಾರೆ. ಸಿಂಹರಾಶಿಗೆ ಹನ್ನೊಂದನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಮೂರು ಏಳು ಒಂಬತ್ತನೇ ದೃಷ್ಟಿಯಿಂದ ಈ ಗುರುದೃಷ್ಟಿಯಿಂದ ಹೆಚ್ಚು ಧೈರ್ಯ ಹಾಗೂ ಶುಭ ಕಾರ್ಯಗಳು ಜೀವನದಲ್ಲಿ ಬದಲಾವಣೆಯನ್ನು ಹೊಂದುವಂತಹ ವೇಳೆಯಾಗಿರುತ್ತದೆ. ಸಿಂಹರಾಶಿಗೆ ಹೆಚ್ಚು ಲಾಭ ತರುವಂತಹ ಈ ಒಂದು ತಿಂಗಳು ಅಧಿಕ ಸುಬ್ರಹ್ಮಣ್ಯನ ಆರಾಧನೆಯಿಂದ ಅಧಿಕ ಲಾಭವನ್ನು ಪಡೆಯಲಿದ್ದಾರೆ. ಪರಿಹಾರ: ಸಿಂಹರಾಶಿಯವರು ಸುಬ್ರಹ್ಮಣ್ಯ ಆರಾಧನೆ ಮಾಡುವುದರಿಂದ ಅಧಿಕ ಲಾಭವನ್ನು ಪಡೆದು ಹೆಚ್ಚು ಜೀವನದಲ್ಲಿ ಗೌರವದಿಂದ ಮುನ್ನಡೆಯಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೃಷ್ಟವಾದ ವಾರ ಬುಧವಾರ, ಅದೃಷ್ಟವಾದ ಸಂಖ್ಯೆ ಒಂದು, ಅದೃಷ್ಟವಾದ ಬಣ್ಣ ಹಳದಿ ಬಣ್ಣ. ಮುಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.